ರೂಪಿಗೆ ಆಗ್ಲೇ ಹೇಳಂದು ನನಗೆ ಮೋಟಿವೇಶನ್ ಬಗ್ಗೆಲ್ಲ ಮಾತಾಡ್ತಾ ಇರ್ತೀನಿ ಅಂತ ನನಗೆ ಅನ್ಸುತ್ತೆ ಸರ್ ನಮಗೆ ಇರುವಂತ ಎರಡೇ ಎರಡು ಸಂಪನ್ಮೂಲ ಸರ್ ಆಕ್ಚುಲಿ ಸರ್ ನಮ್ಮ ಲೈಫ್ ಡಿಸೈಡ್ ಆಗೋದು ಎರಡನೇರಡು ವಿಷಯ ಅಷ್ಟೇ ಒಂದು ನಾವು ಯೋಚನೆ ಮಾಡೋ ರೀತಿ ಎರಡನೇದು ನಾವು ಸಮಯವನ್ನ ಹೇಗೆ ಉಪಯೋಗಿಸ್ಕೊಳ್ತೀವಿ ಅಂತ ಎರಡನೇ ಮ್ಯಾಟರ್ ಆಗೋದು ಬೇರೆ ಏನು ಮ್ಯಾಟರ್ ಆಗಲ್ಲ ಲೈಫ್ ಅಲ್ಲಿ ಎಲ್ಲ ನೀವು ಯೋಚನೆ ಮಾಡಿ ನೋಡಿದ್ರೆ ನಿಮ್ಮ ಲೈಫ್ ಅಲ್ಲಿ ಎಲ್ಲ ಕೊನೆಗೆ ಬರೋದು ಇದೆರಡಕ್ಕೆ ಒಂದು ನಾವು ಏನು ಯೋಚನೆ ಮಾಡ್ತಾ ಇದೀವಿ ತಲೆಯಲ್ಲಿ ಏನಿದೆ ಎರಡನೇ ಏನು ಮಾಡ್ತಾ ಇದೀವಿ ಪ್ರತಿದಿನ ಟ್ವೆಂಟಿ ಫೋರ್ ಅವರ್ಸ್ನ ಹೇಗೆ ಸ್ಪೆಂಡ್ ಮಾಡಿ ಎರಡೇ ಮ್ಯಾಟ್ರಾಗೋದು ಇವರು ಸಮಯ ಅನ್ನೋದನ್ನ ಅವ್ರ ಹೆಸರಲ್ಲೇ ಇಟ್ಕೊಂಡಿದ್ದಾರೆ ಇನ್ನು ಮೊದಲೇ ಯೋಚನೆ ಮಾಡೋ ರೀತಿ ಅವರು ಹೇಳ್ತಿದ್ದಾರೆ ಕ್ಷಣ ಹೊಸತನ ಅಂತ ಅದಕ್ಕಿಂತ ಒಂದು ದೊಡ್ಡ ಯೋಚನೆ ಮಾಡೋ ರೀತಿ ಸದ್ಯಕ್ಕೆ ಇರೋಲ್ಲ ಸರ್ ದಟ್ಸ್ ಅ ಮೋಸ್ಟ್ ಬ್ಯೂಟಿಫುಲ್ ಥಿಂಗ್ ಅದನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು ಸೊ ಎಲ್ಲ ಕಡೆ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದ್ದೀನಿ ಅದು ಮಾಧ್ಯಮ ಲೋಕ ಇರ್ಬೋದು ವ್ಯಕ್ತಿಗಳ ಜೀವನ ಇರ್ಬೋದು ಮ್ಯಾಟ್ರ್ ಆಗೋದು ಮೂರೇ ಮೂರು ವಿಷಯ ಒಂದು ಯು ಶುಡ್ ಬಿ ಬೆಸ್ಟ್ ಇನ್ ದ ಫೀಲ್ಡ್ ಏನೇ ಫೀಲ್ಡ್ ಅಲ್ಲಿ ಬೆಸ್ಟ್ ಆಗಿರಬೇಕು ಎರಡನೇದು ನಂಬಿಕೆಗೆ ಆಗ್ಬೇಕು ಸರ್ ನಂಬಿಕೆಗೆ ಆಗಬೇಕು ವಿಶ್ವಾಸಕ್ಕೆ ಆಗಬೇಕು ಅದೇ ಯಶಸ್ಸಿಗೆ ಕಾರಣ ಆಗುತ್ತೆ ಮೂರನೇದು ನಮಗೆ ಸಂಬಂಧಪಟ್ಟ ವಿಷಯಗಳು ಏನಿದೆಯೋ ನಮ್ಮ ಸಂಬಂಧ ವಿಷಯಗಳು ಬಿಟ್ಬಿಡಿ ನಮ್ಮ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತುಂಬ ಕಾಳಜಿ ವಹಿಸ್ಬೇಕು ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಕೂಡ ನಾವು ಕಾಳಜಿಯನ್ನು ಮಿಸ್ ಮಾಡಬಾರದು ಈ ಮೂರು ವಿಷಯಗಳಿದ್ರೆ ಬಹಳ ದೊಡ್ಡ ಸ್ಟೋರಿ ಆಗುತ್ತೆ ಯಾವ ಸ್ಟೋರಿ ಆದರೂ ಸರಿ ಅದೇ ತರ ದೊಡ್ಡ ಸ್ಟೋರಿ ಆಗಿ ಸಮಯ ನ್ಯೂಸ್ ಆಗುತ್ತೆ ಅನ್ನೋ ಭರವಸೆ ನನಗೆ ಯಾಕಂದ್ರೆ ಅದರ ಹಿಂದೆ ಎರಡು ಶಕ್ತಿಗಳಿದೆ ಸಮಯ ನ್ಯೂಸ್ ಮುಂಚೆನೆ ಒಂದು ಇತ್ತು ಅದು ಈಗ ಅದನ್ನ ಡಿಜಿಟಲ್ ಪ್ಲಾಟ್ಫಾರ್ಮ್ ಆಗಿ ಪ್ರೊಫೆಷನಲ್ ಆಗಿ ಪ್ಯೂರ್ಲಿ ಡಿಜಿಟಲ್ ಆಗಿ ಶುರು ಮಾಡಿದ್ದಾರೆ ಇಡೀ ತಂಡಕ್ಕೆ ಶುಭವಾಗಲಿ ಆಗ್ಲಿ ಮೋರ್ ಪಾರ್ಟ್ ಬೋತ್ ಆಫ್ ಲಕ್ ಲಕ್